ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ತೋರಿಸ್ತಾ ಇರೋ ರೆಸಿಪಿ ಹಾಲಿನ ಗಿಣ್ಣು. ತುಂಬಾ ಪೋಷಕಾಂಶ ತುಂಬಿರುವಂತಹ ಹಾಲಿನ ಗಿಣ್ಣನ್ನ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ನಾನು ನಾಲ್ಕು ಪೀಸಷ್ಟು ಬ್ರೆಡ್ ತಗೊಂಡು ಅದನ್ನು ಅದ್ರ ಸೈಡೆಲ್ಲ ಹಂಚು ತೆಗಿತಾ ಇದ್ದೀನಿ. ಹೀಗೆ ನಾಲ್ಕು ಸೈಡು ಹಂಚನ್ನ ತೆಕ್ಕೊಳ್ತಾ ಇದ್ದೀನಿ. ನಂತರ ಈ ನಾಲ್ಕು ಪೀಸ್ ಬ್ರೆಡ್ಡನ್ನು ಕೈಯಲ್ಲಿ ಪುಡಿ ಮಾಡ್ಕೊಳ್ಬೇಕು. ಈಗ ಪುಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಪುಡಿ ಮಾಡಿಬಿಟ್ಟು ಸೈಡಲ್ಲಿ ಎತ್ತಿಟ್ಟು ಇನ್ನೊಂದು ಕಡೆ ಒಂದು ಬಟ್ಲನ್ನ ತಗೊಂಡು ಅದಕ್ಕೆ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎಮ್ಮೆ ಹಾಲನ್ನ ತಗೊಂಡಿದ್ದೀನಿ. ಇದು ಎಮ್ಮೆ ಹಾಲಾಗಿರೋದ್ರಿಂದ ವೈಟ್ ಕಲರಲ್ಲಿದೆ. ಅದೇ ಆಕಳ ಹಾಲಾಗಿದ್ದರೆ ಯೆಲ್ಲೋ ಕಲರಲ್ಲಿರುತ್ತೆ. ಈಗ ಚಿರೋಟಿ ರವೆನ ಮುಕ್ಕಾಲು ಕಪ್ ಫಸ್ಟು ಹಾಕಿ ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ಕೊಳ್ಬೇಕು. ಹೀಗೆ ಕಲಿಸ್ಕೊಳ್ತಾ ಇದ್ದೀನಿ. ಈಗ ಮೊದಲೇ ಪುಡಿ ಮಾಡಿಟ್ಟಿರುವಂತಹ ಬ್ರೆಡ್ನ ಹಾಕ್ಕೊಳ್ತಾ ಇದ್ದೀನಿ. ಇದೆರಡು ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೊಳ್ಬೇಕು. ಈಗ ಮಿಕ್ಸ್ ಮಾಡ್ಕೊಳ್ತಾ ಇದಕ್ಕೆ ಏಲಕ್ಕಿ ಪುಡಿನ ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಒಂದು ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಒಂದು ಕಪ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬೆಲ್ಲ ಕರಗೋ ತನಕ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಬೆಲ್ಲನೂ ಚೆನ್ನಾಗಿ ಕರಗಿದೆ. ಇವಾಗ ಈಗ ಗ್ಯಾಸಿಗೆ ಒಂದು ಕಡಾಯಿನ ಇಟ್ಬಿಟ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಸ್ಟ್ಯಾಂಡನ್ನ ಇಟ್ಕೊಳ್ತಾ ಇದ್ದೀನಿ. ನಂತರ ನಾವು ಕಲಸಿಟ್ಟಿರೋಂಥ ಮಿಶ್ರಣನ ಅದ್ರ ಸ್ಟ್ಯಾಂಡ್ ಮೇಲೆ ಇಟ್ಕೊಳ್ಬೇಕು. ಅದಕ್ಕೆ ಒಂದು ಪ್ಲೇಟ್ನ ಮೇಲ್ಗಡೆ ಮುಚ್ಕೊಳ್ತಾ ಇದ್ದೀನಿ. ಅದ್ರ ಒಳಗೆ ನೀರು ಹೋಗಬಾರ್ದಂತ ಪ್ಲೇಟ್ ಮುಚ್ಕೊತಾ ಇದ್ದೀನಿ. ಈಗ ಮೇಲೆ ಇನ್ನೊಂದು ಮುಚ್ಚಳನ ಹಾಕಿ ಮುಚ್ತಾ ಇದ್ದೀನಿ. ಇದನ್ನು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ಆಗಿದೆಯಾ ಅಂತ ನೋಡ್ಕೊಳ್ಳೋಣ. ನೋಡಿ, ಮೂವತ್ತು ನಿಮಿಷ ಆಗಿದೆ. ಈಗ ಒಂದು ಕಡ್ಡಿನ ಚುಚ್ಚಿಬಿಟ್ಟು ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ. ಅಂಟಲ್ಲ ಅಂತೇಳಿದರೆ ಬೆಂದಿದೆ ಅಂತ. ಕಡ್ಡಿಗೆ ಅಂಟ್ತಾ ಇದ್ದರೆ ಇನ್ನೊಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಈಗ ಬೆಂದಿದೆ ಇದು. ನಾನು ಓಪನ್ ಮಾಡಿ ತೆಗಿತಾ ಇದ್ದೀನಿ. ಈಗ ಗ್ಯಾಸಿಂದ ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಒಂದು ಹತ್ತು ನಿಮಿಷ ಕಾಲ ತಣ್ಣಗಾಗೋಕ್ಕೆ ಬಿಡಿ. ಇಲ್ಲಾಂದರೆ ಫ್ರಿಜ್ಜಲ್ಲಿ ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಸುತ್ತಲೂ ರೌಂಡಾಗಿ ಈ ಥರ ಓಪನ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಬಿಡಿಸ್ಕೊಳ್ಳಿ. ನಂತರ ಒಂದು ತಟ್ಟೆಗೆ ಮಗ್ಚಾಕಿದರೆ ಈಸಿಯಾಗಿ ಓಪನ್ ಆಗಿ ಬರುತ್ತೆ. ನಾವು ನಮ್ಮನೇಲಿ ಈ ಥರನೇ ಮಾಡೋದು.
ಗಿಣ್ಣದ ಹಾಲು ಎಲ್ಲೂ ಈಸಿಯಾಗಿ ಸಿಗಲ್ಲ, ಹಳ್ಳಿಲಿದ್ದವರಿಗೆ ಚೆನ್ನಾಗಿ ಸಿಗುತ್ತೆ, ನಾವು ಸಿಟಿಯಲ್ಲಿದ್ದವರಿಗೆ ಸಿಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಕೊಂಡು ಮೆತ್ತಗೆ ಸ್ಮೂತಾಗಿ ಬಂದಿದೆ ಎರಡು ಕಡೆನೂ. ನೋಡಿದ್ರಲ್ವಾ ಫ್ರೆಂಡ್ಸ್, ಹಾಲಿನ ಗಿಣ್ಣನ್ನ ಹೇಗೆ ಮಾಡೋದಂತ ಹೇಳ್ಕೊಂಡು. ಇಷ್ಟ ಆದರೆ ನೀವು ನಿಮ್ಮ ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. Thank you for watching.